ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ ನಲವತ್ತೇಳು. ಮಲಕೋ ಚಿನ್ನ, ನಿದ್ದೆ ಮಾಡು, ಇಲ್ಲಾಂದ್ರೆ ನಿಂಗೆ ನಾಳೆ ಸುಸ್ತಾಗುತ್ತೆ ಎಂದು ಅವಳ ಹಣೆಗೆ ಮುತ್ತಿಟ್ಟು ಹೇಳಿದ ದಿಯಾಳನ್ನು ತನ್ನ ಎದೆಗೆ ಅಪ್ಪಿಕೊಂಡು ಮಲಗಿಸಿ ನಿದ್ದೆ ಮಾಡಿಸಿದ್ದ ಇಶಾನ್. ರಾತ್ರಿ ಒಂದು ಹೊತ್ತಿನಲ್ಲಿ ದಿಯಾ ಜೋರಾಗಿ ಕಿರುಚಿದಳು. ಇಶಾನ್ ಗಡಬಡಿಸಿ ಎದ್ದು ನೋಡಲು ಅವಳು ಅಳುತ್ತಾ ಕುಳಿತಿದ್ದಳು. ಏನಾಯ್ತು ಚಿನ್ನ? ನೀನು ಬೆಂಗಳೂರಲ್ಲೇ ಇರ್ತೀಯಲ್ಲ, ದಿನಾ ಬೆಳಿಗ್ಗೆ ಸಂಜೆ ನಿಂಗೆ ಅಟೆಂಡೆನ್ಸ್ ಒಪ್ಪಿಸಿ ಆಫೀಸ್ಗೆ ಹೋಗ್ತೀನಿ ಸರೀನಾ? ಅವಳನ್ನು ಪ್ರಶ್ನಿಸಿದ ಇಶಾನ್. ಮರುದಿನ ಬೆಳಗ್ಗೆಯೇ ಅವಳ ತವರಿನಿಂದ ಅವಳ ತಂದೆ ತಾಯಿ ದೊಡ್ಡಪ್ಪ ದೊಡ್ಡಮ್ಮ ದಿಯಾಳನ್ನು ಬಾಣಂತನಕ್ಕಾಗಿ ತಮ್ಮ ಮನೆಗೆ ಕಳುಹಿಸಿಕೊಡಬೇಕೆಂದು ಕೇಳಿಕೊಳ್ಳಲು ಬಂದಿದ್ದರು. ನಮ್ಮ ಮನೆಯಲ್ಲಿ ಇದುವೇ ಮೊದಲ ಮಗು. ಸೀಮಂತ ಶಾಸ್ತ್ರ ಮಾಡಿ ಕಳುಹಿಸಿಕೊಡ್ತೀವಿ. ಈಗಾಗ್ಲೇ ಆ ಕಾರಣಕ್ಕಾಗಿ ಶಾಸ್ತ್ರಿಗಳನ್ನ ಭೇಟಿಯಾಗಿ ಬಂದಿದ್ದೀವಿ. ಶಾಸ್ತ್ರಿಗಳು ಮುಹೂರ್ತ ಹೇಳಿದ್ದಾರೆ. ಮುಂದಿನ ವಾರ ಸೀಮಂತ ಶಾಸ್ತ್ರ ಮಾಡಿದ್ಮೇಲೆ ನಿಮ್ಮ ಮನೆಗೆ ಸೊಸೆಯನ್ನ ಕಳುಹಿಸಿಕೊಡ್ತೀವಿ ಎಂದು ಮಾಳವಿಕಾ ದಂಪತಿಯವರು ಬೀಗರ ಬಳಿ ಹೇಳಿಕೊಂಡರು. ಸೊಸೆ ತವರಿಗೆ ಹೋಗುವುದು ಮಾಳವಿಕಾ ಅವರಿಗೂ ತುಂಬಾ ಬೇಸರದ ಸಂಗತಿಯೇ. ಸೊಸೆಗಾಗಿ ಹಸಿರು ಬಣ್ಣದ ರೇಷ್ಮೆ ಸೀರೆ ಖರೀದಿಸಿ ತಂದಿದ್ದರು ಮಾಳವಿಕಾ. ಇಶಾನ್ ಪತ್ನಿಯನ್ನು ಕರೆದೊಯ್ದು ಹಸಿರು ಬಣ್ಣದ ಕಲ್ಲುಗಳಿದ್ದ ಚಿನ್ನದ ಒಡವೆಗಳ ಸೆಟ್ಟನ್ನು ಖರೀದಿಸಿ ತಂದಿದ್ದ. ಸೀಮಂತದ ಹಿಂದಿನ ದಿನ ರಾತ್ರಿ ಪತಿ ಪತ್ನಿ ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತಾ ಮೈಮರೆತಿದ್ದರು. ನಾನು ಮನೆಯಲ್ಲಿ ಇಲ್ಲ, ನಿಂಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಅಂತ ಅಲ್ಲಿ ಇಲ್ಲಿ ಸುತ್ತೋದು, ರಾತ್ರಿ ಲೇಟಾಗಿ ಮನೆಗೆ ಬರಬೇಡ, ಬೇಗ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡಬೇಕು, ನಿನ್ನ ಆರೋಗ್ಯದ ಕಡೆ ಗಮನ ಇರಲಿ, ನಾನು ಹೇಳಿರೋ ಮಾತುಗಳೆಲ್ಲ ಜ್ಞಾಪಕ ಇರಲಿ, ಅಮ್ಮನ ಹತ್ರನೂ ನಿನ್ನ ಬಗ್ಗೆ ಕೇಳ್ತೀನಿ, ಇಲ್ಲಾಂದ್ರೆ ನಾನು ಇಲ್ಲಿಗೆ ಬಂದು ಕ್ಲಾಸ್ ತಗೋಬೇಕಾಗುತ್ತೆ ಇಶು, ದಿಯಾ ಇಶಾನ್ ಬಳಿ ಹೇಳಿದಳು. ದಿಯಾ ಇಶಾನ್ಗೆ ಆಗಾಗ ಸಲಹೆಗಳನ್ನು ಕೊಡುತ್ತಲೇ ಇದ್ದಳು. ಇಶಾನ್ ಕೂಡ ಏನೂ ಕಡಿಮೆ ಇರಲಿಲ್ಲ. ನಂಗೆ ನೂರು ಹಿತವಚನ ಹೇಳುವವಳು ನೀನು, ಹೊತ್ತು ಹೊತ್ತಿಗೆ ಸರಿಯಾಗಿ ಟ್ಯಾಬ್ಲೆಟ್, ಹಣ್ಣು, ಹಾಲು, ಆಹಾರ ತಗೋಬೇಕು, ಮಂತ್ಲಿ ಚೆಕಪ್ಗೆ ಕರ್ಕೊಂಡು ಹೋಗೋಕೆ ನಾನೇ ಬರ್ತೀನಿ, ನನ್ನ ಬಗ್ಗೆ ಯೋಚನೆ ಮಾಡ್ತಾ ನಿದ್ದೆಗೆಟ್ಟು ಆರೋಗ್ಯ ಹಾಳು ಮಾಡ್ಕೋಬೇಡ, ದಿನ ಬಂದು ನಿನ್ನ ವಿಚಾರಿಸ್ಕೋತೀನಿ. ಇಬ್ಬರು ಒಬ್ಬರಿಗೊಬ್ಬರು ಸಲಹೆ ಸೂಚನೆಗಳನ್ನು ಕೊಡುತ್ತಿದ್ದರು. ತುಂಬ ಹೊತ್ತಿನ ತನಕ ಮಾತಾಡುತ್ತಾ ಕುಳಿತಿದ್ದರು. ಮಲಕೋ ಚಿನ್ನ, ನಿದ್ದೆ ಮಾಡು, ಇಲ್ಲಾಂದ್ರೆ ನಿಂಗೆ ನಾಳೆ ಸುಸ್ತಾಗುತ್ತೆ ಎಂದು ಹೇಳಿ ಅವಳ ಹಣೆಗೆ ಮುತ್ತಿಟ್ಟು ದಿಯಾಳನ್ನು ತನ್ನ ಎದೆಗೆ ಅಪ್ಪಿಕೊಂಡು ಮಲಗಿಸಿ ನಿದ್ದೆ ಮಾಡಿಸಿದ್ದ ಇಶಾನ್. ರಾತ್ರಿ ನಿದ್ದೆ ಮಾಡಿದ ಬಳಿಕ ಒಂದು ಹೊತ್ತಿನಲ್ಲಿ ದಿಯಾ ಜೋರಾಗಿ ಕಿರುಚಿದಳು. ಇಶಾನ್ ಗಡಬಡಿಸಿ ಎದ್ದು ಕುಳಿತು ನೋಡಲು ಅವಳು ಅಳುತ್ತಾ ಕುಳಿತಿದ್ದಳು. ಏನಾಯ್ತು ಚಿನ್ನ, ಯಾಕೆ ಅಳ್ತಾ ಇದ್ದೀಯಾ? ಮೃದುವಾಗಿ ಅವಳ ಕೆನ್ನೆ ನೇವರಿಸುತ್ತಾ ಕೇಳಿದ ಇಶಾನ್. ದಿಯಾ ಇಂದೇಕೋ ತುಂಬಾ ಭಯಗೊಂಡಿದ್ದಳು. ಈಗಲೂ ಬಿಕ್ಕುತ್ತಲೇ ಇದ್ದಳು. ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಅವಳ ಭಯ ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಇಶಾನ್ ಕೇಳಿದ, ದಿಯಾ, ನಿಂಗೇನಾದರೂ ಕೆಟ್ಟ ಕನಸು ಬಿತ್ತಾ? ಅದಕ್ಕಾ ಇಷ್ಟೊಂದು ಅಳ್ತಾ ಇರೋದು? ಅದು ಬರೀ ಕನಸಷ್ಟೇ. ನಿಂಗೆ ರಾಮಂ ಸ್ಕಂದಂ ಹನುಮಂತಂ ಶ್ಲೋಕ ಬರುತ್ತಲ್ಲ, ಅದನ್ನ ಹೇಳ್ಬಿಟ್ಟು ಮಲ್ಕೋ, ಕೆಟ್ಟ ಕನಸು ಬೀಳಲ್ಲ, ಒಳ್ಳೆಯ ನಿದ್ದೆ ಬರುತ್ತೆ, ಅವಳಿಗೆ ಸಲಹೆ ಇತ್ತ ಇಶಾನ್. ಇಶಾನ್ ದಿಯಾಳನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡು ಮೃದುವಾಗಿ ಅವಳ ಮುಂದಲೆಯನ್ನು ಮುಂದಲೆಯನ್ನು ನೇವರಿಸಲಾರಂಭಿಸಿದ. ಹೌದು, ದಿಯಾಗೆ ತುಂಬಾ ಕೆಟ್ಟ ಕನಸು ಬಿದ್ದಿತ್ತು. ಅವಳು ಡೆಲಿವರಿಗಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆದಂತೆ. ಅಲ್ಲಿ ವೈದ್ಯರು ಇಶಾನ್ ಬಳಿ, ನಿಮ್ಮ ಪತ್ನಿಯ ಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ. ನಮಗೆ ಉಳಿಸೋಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. Let us hope for the best. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ದೇವರ ಮೇಲೆ ಭಾರ ಹಾಕಿ ನಮ್ಮ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಆ ಭಗವಂತನ ಕೈಲಿದೆ. ಭಗವಂತನನ್ನ ಬೇಡ್ಕೊಂಡ್ರೆ ನಿಮಗೆ ಒಳಿತನ್ನೇ ಮಾಡ್ತಾನೆ. ನೀವು ಈ ಪೇಪರ್ಗೆ ಸಹಿ ಹಾಕಿ ಕೊಡ್ಬೇಕು ಎಂದು ಯಾವುದೋ ಪತ್ರವನ್ನ ಇಶಾನ್ನ ಕೈಗೆ ಕೊಟ್ಟಂತೆ. ಇಶಾನ್ ನಡುಗುವ ಕೈಯಿಂದ ಆ ಪತ್ರಕ್ಕೆ ಸೈನ್ ಹಾಕಿ ಕೊಡುತ್ತಿರುವಂತೆ ಕನಸು ಕಂಡಿತ್ತು. ಅದಾದ ಬಳಿಕ ಹೊಟ್ಟೆ ನೋವಿನಿಂದ ಒದ್ದಾಡುತ್ತಿದ್ದ ತನ್ನನ್ನು ಡೆಲಿವರಿಗೆಂದು ಕರೆದೊಯ್ದಿದ್ದರು. ಬ್ಲೀಡಿಂಗ್ ತುಂಬಾ ಜಾಸ್ತಿ ಇದೆ, ಉಳಿಸಿಕೊಳ್ಳುವುದು ಕಷ್ಟ ಎಂದು ಯಾರೋ ಹೇಳಿದ್ದು ಕೇಳಿಸಿದಾಗ ಅವಳಿಗೆ ಇನ್ನಿಲ್ಲದ ಆತಂಕ, ಭಯ ಕಾಣಿಸಿತ್ತು. ಅಂದರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ತಾನು ಈ ಲೋಕವನ್ನೇ ಬಿಟ್ಟು ಹೋಗುವೆನೇ? ಹಾಗಾದರೆ ತನ್ನ ಮಗು? ಅದು ಉಳಿಯುವುದಾ ಅಥವಾ ಅದಕ್ಕೆ ಏನಾಯಿತು? ಭಯದಿಂದ ನಡುಗುತ್ತಿದ್ದಳು ದಿಯಾ. ಕಿರುಚಿಬಿಟ್ಟಿದ್ದಳು. ಎಚ್ಚರವಾಗಿತ್ತು. ಅದು ನನಸಲ್ಲ ಕನಸು ಎಂದು ಈಗ ಅವಳಿಗೆ ಅರಿವಾಗಿತ್ತು. ಅಳತೊಡಗಿದಳು. ತಾನು ಕೆಟ್ಟ ಕನಸು ಕಂಡಿದ್ದು ಗೊತ್ತಾಗಿ ಇಶಾನ್ ಏನು ಕನಸು ಕಂಡೆ ಎಂದು ಕೇಳಿದಾಗ ಅವಳಿಗೆ ಹೇಳಲಾಗಲಿಲ್ಲ. ತುಂಬಾ ಕೆಟ್ಟ ಕನಸು ಅದು. ನಂಗೆ ಡೆಲಿವರಿ ತುಂಬಾ ಕಷ್ಟ ಆದ ಹಾಗೆ ತುಂಬಾ ಭಯ ಆಗುತ್ತೆ. ಒಂದು ವೇಳೆ ನಿಜವಾಗಲೂ ತನಗೆ ಡೆಲಿವರಿ ಕಷ್ಟವಾದರೆ, ತನಗೇನಾದರೂ ಆದರೆ, ಮಗು ಬದುಕಿ ಉಳಿದರೆ ಆಗ ನೀನು ನನ್ನ ಮಗುವನ್ನ ಚೆನ್ನಾಗಿ ನೋಡ್ಕೋತೀಯ ಅಲ್ವಾ? ಹಾಗಂತ ನಂಗೆ ಮಾತು ಕೊಡು ಎಂದವಳು ಕೈ ಚಾಚಿದಾಗ ಇಶಾನ್ ಅವಳತ್ತ ನೋಡಿ ಹೇಳಿದ. ನೋಡ್ ಚಿನ್ನ, ಅದು ಬರೀ ಕನಸು. ಡೆಲಿವರಿ ಅಂದ್ರೆ ಹೆಣ್ಣು ಮಕ್ಕಳಿಗೆ ಪುನರ್ಜನ್ಮ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಹಾಗಲ್ಲ. ಕಾಲ ಬದಲಾಗಿದೆ. ಈಗ ವಿಜ್ಞಾನ ತುಂಬಾ ಮುಂದುವರಿದಿದೆ. ಒಳ್ಳೆ ತಜ್ಞ ವೈದ್ಯರಿದ್ದಾರೆ. ನಿನ್ನನ್ನ ಫೇಮಸ್ ಗೈನಕಾಲಜಿಸ್ಟ್ ಹತ್ರಾನೇ ಕರ್ಕೊಂಡು ಹೋಗ್ತಾ ಇರೋದಲ್ವಾ? ಮತ್ತೆ ಅವರಿಗೆ ದಿನಕ್ಕೆ ಹತ್ತಾರು ಡೆಲಿವರಿ ಮಾಡಿಸಿ ಅಭ್ಯಾಸ ಇದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ನಿಂಗೆ ಏನೂ ಆಗಲ್ಲ. ಧೈರ್ಯವಾಗಿರು. ಅವಳ ಕಣ್ಣೀರು ಒರೆಸಿ ಸಂತೈಸಿ ಅವಳಿಗೆ ಧೈರ್ಯ ತುಂಬ ತೊಡಗಿದ ಇಶಾನ್. ಸ್ವಲ್ಪ ಹೊತ್ತಿನ ಬಳಿಕ ಅವನ ಎದೆಯಲ್ಲಿ ಮಲಗಿ ನಿದ್ದೆ ಹೋಗಿದ್ದಳು ದಿಯಾ. ಮರುದಿನ ಅದ್ದೂರಿಯಾಗಿ ಸೀಮಂತ ಶಾಸ್ತ್ರವನ್ನು ಮಾಡಿದ್ದರು. ಹಸಿರು ಸೀರೆಯಲ್ಲಿ ಮುಡಿತುಂಬ ಮಲ್ಲಿಗೆ ಹೂ ಮುಡಿದು ಒಡಲಲ್ಲಿ ತನ್ನ ಮಗುವನ್ನು ಹೊತ್ತು ಮುದ್ದಾಗಿ ಕಾಣಿಸುತ್ತಿದ್ದ ಮಡದಿಯನ್ನು ಎಷ್ಟು ನೋಡಿದರೂ ಸಾಕಾಗುತ್ತಿರಲಿಲ್ಲ ಇಶಾನ್ಗೆ. ಶಾಸ್ತ್ರಗಳೆಲ್ಲ ಮುಗಿದಾಗ ಅವಳಿಗೆ ತುಂಬಾ ಆಯಾಸವಾಗಿತ್ತು. ಅದನ್ನು ಅರಿತ ಮಾಳವಿಕಾ ಅವರು ಮಗನ ಬಳಿ ಹೇಳಿದರು, ಇಶು, ನಿನ್ ಹೆಂಡ್ತಿಗೆ ತುಂಬಾ ಆಯಾಸ ಆಗಿದೆ. ಅವಳನ್ನ ರೂಮ್ಗೆ ಕರ್ಕೊಂಡು ಹೋಗಿ ಮಲಗಿಸು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿ. ಪತಿ ಪತ್ನಿ ಇಬ್ಬರಿಗೂ ಏಕಾಂತ ಸಿಕ್ಕಿತ್ತು. ಆ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡಿದ್ದ ಇಶಾನ್ ರೂಮ್ನಲ್ಲಿ ಅವಳನ್ನು ಮಲಗಿಸಿ ಅವಳ ಒಡಲಲ್ಲಿದ್ದ ತನ್ನ ಮಗುವಿಗೆ ಮುತ್ತಿಡುತ್ತಾ ಹೇಳಿದ್ದ, ಪುಟ್ಟ, ನೀನು ಅಮ್ಮನ ಜೊತೆ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀಯಾ. ನಾಳೆ ನಾನು ಬಂದು ನಿನ್ನ ಮುದ್ದು ಮಾಡೋ ತನಕ ಇದು ಇರ್ಲಿ ಎಂದು ಮುತ್ತಿನ ಮಳೆಗರೆದಿದ್ದ. ಅಪ್ಪನ ಮರಿಬೇಡ ಕಂದ, ದಿನಾ ಬಂದು ನಿನ್ನ ವಿಚಾರಿಸ್ಕೋತೀನಿ ಎಂದು ಹೇಳುತ್ತಾ ಮೃದುವಾಗಿ ಅವಳ ಹೊಟ್ಟೆಯ ಮೇಲೆ ಕೈಯ ಆಡಿಸಿದ. ಅವನ ಮಾತು, ಪ್ರೀತಿ ಎರಡಕ್ಕೂ ಸ್ಪಂದಿಸಿದಂತೆ ಹೊಟ್ಟೆಯೊಳಗೆ ಅತ್ತಿತ್ತ ಚಲಿಸಿತ್ತು ಅವನ ಮಗು. ಇಶಾನ್ಗೆ ಅವರ್ಣನೀಯವಾದ ಆನಂದವಾಯಿತು. ಪಾಪ ಆಯಾಸವಾಗಿದ್ದರಿಂದ ದಿಯಾಗೆ ಮಲಗಿದಾಗಲೇ ನಿದ್ದೆ ಬಂದಿತ್ತು. ಅವಳ ಬಳಿ ಅವಳ ಮುಖವನ್ನೇ ನೋಡುತ್ತಾ ಕುಳಿತಿದ್ದ ಇಶಾನ್. ಎಷ್ಟೋ ಹೊತ್ತಿನ ಬಳಿಕ ಊಟಕ್ಕೆ ಕರೆದಾಗಲೇ ಅವನು ವಾಸ್ತವ ಪ್ರಪಂಚಕ್ಕೆ ಬಂದಿದ್ದು. ದಿಯಾ ಇಂದು ತನ್ನವರೊಂದಿಗೆ ತವರಿಗೆ ಹೋಗುತ್ತಾಳೆ ಎಂದಾಗ, ನನ್ನ ಮಗಳ ಹಾಗೆ ಮನೇಲಿದ್ಲು, ಇವತ್ತಿಂದ ಮನೆ ಬಿಕೋ ಅನ್ನಿಸ್ತಿದೆ ಮಾಳವಿಕಾ ಅವರು ಸೆರಗಿನಿಂದ ಕಣ್ಣು ಒರೆಸಿಕೊಂಡರು.
ಸೊಸೆಯನ್ನು ತವರಿಗೆ ಕಳಿಸುವ ಮನಸ್ಸಿಲ್ಲ. ಆದರೂ ಕಳಿಸಲೇ ಬೇಕಾಗಿತ್ತು. ಅವಳು ಹೊರಡುವ ದಿನ ಇಶಾನ್ನ ಮುಖ ಸಪ್ಪೆಯಾಗಿತ್ತು. ಆದರೂ ತಾನು ಸಪ್ಪೆ ಮುಖ ಹಾಕಿಕೊಂಡರೆ ಪತ್ನಿ ಕಣ್ಣೀರು ಹಾಕುತ್ತಾ ತವರಿಗೆ ಹೋಗುವುದು ಅವನಿಗೂ ಇಷ್ಟ ಇರಲಿಲ್ಲ. ತನ್ನ ಮನದ ಭಾವನೆಯನ್ನು ಹತ್ತಿಕ್ಕಿಕೊಂಡು ಅವಳ ಮುಖದ ತುಂಬ ಮುತ್ತಿನ ಮಳೆಗರೆಯುತ್ತಾ ಹೇಳಿದ, ನಂಗೆ ನೀನ್ ಬೇಕು ಅನ್ಸಿದ್ರೆ ಹೇಳ್ದೆ ಕೇಳ್ದೆ ಮಧ್ಯರಾತ್ರಿ ಆದ್ರೂ ಸರಿ ನಿಮ್ಮ ದೊಡ್ಡಪ್ಪನ ಮನೆ ಬಾಗಿಲು ಕರಿಗಂಟೆ ಪ್ರೆಸ್ ಮಾಡ್ತೀನಿ. ಇಷ್ಟು ಹೊತ್ತಲ್ಲಿ ಯಾರಪ್ಪ ಬಂದಿರೋದು ಅಂತ ಗಾಬರಿ ಆಗೋದು ಬೇಡ ಅಂತ ಈಗ್ಲೇ ಹೇಳಿರೋದು ತುಂಟತನದಿಂದ ಹೇಳಿದಾಗ ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಇಶು, ಇವತ್ತ್ಯಾಕೋ ನಂಗೂ ಹೋಗೋಕೆ ಮನಸ್ಸೇ ಬರ್ತಾ ಇಲ್ಲ. ಕಳೆದ ವರ್ಷ ಇದೇ ಸಮಯದಲ್ಲಿ ನೀನ್ಯಾರೋ ನಾನ್ಯಾರೋ ಆಗಿದ್ವಿ. ಆದ್ರೆ ಈಗ ನಾವಿಬ್ರೂ ಎರಡು ದೇಹ ಒಂದು ಜೀವ ಅಂತ ಆಗ್ಬಿಟ್ಟಿದೀವಿ. ಒಬ್ಬರನ್ನೊಬ್ಬರಿಗೆ ಬಿಟ್ಟಿರೋದು ಎಷ್ಟು ಕಷ್ಟ ಅಂತ ನಂಗೀಗ ಅರ್ಥ ಆಗ್ತಾ ಇದೆ. ಅವನೆದೆಯಲ್ಲಿ ಮುಖವಿಟ್ಟುಕೊಂಡು ಹೇಳಿದಳು ದಿಯಾ. ಇಷ್ಟು ದಿನ ದಿಯಾಗೂ ತವರಿಗೆ ಹೋಗುವ ಆಸೆ ಇತ್ತು. ಆದರೆ ಹೊರಡುವ ಕ್ಷಣ ಬಂದಾಗ ಅವಳ ಕಣ್ಣುಗಳು ತುಂಬಿ ಹರಿದಿದ್ದವು. ಅದನ್ನು ಕಂಡು ಮಾಳವಿಕಾ ಅವರು, ಅಳ್ಬಾರ್ದು, ಕಣ್ಣೀರು ಹಾಕ್ತಾ ಹೋಗ್ಬಾರ್ದು. ನೀನೇನು ತುಂಬಾ ದೂರ ಹೋಗ್ತಾ ಇಲ್ವಲ್ಲ, ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಇರೋದು ಅಷ್ಟೇ. ಯಾವಾಗ ನೆನೆಸ್ಕೊಂಡ್ರೆ ಆವಾಗ ಬಂದು ಹೋಗಿ ಮಾಡಬಹುದು. ನಾನು ವಾರಕ್ಕೆ ಎರಡು ಸಲ ಆದ್ರೂ ಬಂದು ನಿನ್ನ ವಿಚಾರಿಸ್ಕೊಂಡು ಹೋಗ್ತೀನಿ. ಇನ್ನು ನನ್ನ ಮಗ ದಿನಾ ನಿನ್ನ ನೋಡೋಕೆ ಬರ್ತಾನೆ. ಬೇಜಾರು ಮಾಡ್ಕೋಬೇಡ ಕಂದ. ನೋಡು, ನೀನು ಕಣ್ಣೀರು ಹಾಕೋದು ನೋಡಿ ನಿಮ್ಮಮ್ಮ ನನ್ನ ಮಗ ಇಬ್ರು ಮುಖನೂ ಬಾಡಿ ಹೋಯಿತು. ತಾಯಿ ಮತ್ತು ಪತಿಯ ಮುಖದತ್ತ ನೋಡಿದಾಗ ಅತ್ತೆ ಹೇಳಿದ್ದು ಸರಿಯಾಗಿಯೇ ಇದೆ. ತಾನು ಕಣ್ಣೀರು ಹಾಕುತ್ತಾ ಹೋಗಬಾರದು. ತುಟಿಯಂಚಿನಲ್ಲಿ ನಸುನಗು ಅರಳಿಸಿದಾಗ ಪತ್ನಿಯ ಮುಖವನ್ನೇ ನೋಡುತ್ತಿದ್ದ ಇಶಾನ್ ಹೇಳಿದ, ಮಳೆ ಬಿಸಿಲು ಎರಡು ಒಟ್ಟಿಗೆ ಬರ್ತಾ ಇದೆ ಅಂದ್ರೆ ಕಾಮನಬಿಲ್ಲು ಕಾಣೋ ಸೂಚನೆ ಕಾಣಿಸ್ತಾ ಇದೆ. ಇಶಾನ್ ಬೇಕೆಂದೇ ಅತ್ತಿತ್ತ ನೋಡಿ ಹೇಳಿದಾಗ, ಆಕಾಶದಲ್ಲಿ ಕಾಮನಬಿಲ್ಲು ಕಾಣೋದು ಗೊತ್ತು, ಆದ್ರೆ ಮನೆಯೊಳಗೆ ಕಾಮನಬಿಲ್ಲು ಕಾಣುತ್ತೆ ಅಂತ ನೋಡುವವರನ್ನ ನಾನೆಲ್ಲೂ ನೋಡಿಲ್ಲಪ್ಪ ಮನೋಹರ್ ಅವರು ತಿಳಿ ಹಾಸ್ಯ ರೂಪದಲ್ಲಿ ಹೇಳಿದಾಗ ಪರಿಸ್ಥಿತಿ ಕೊಂಚ ತಿಳಿಯಾಯಿತು. ಪತ್ನಿಯನ್ನು ತವರು ಮನೆಗೆ ಬಿಡಲು ಇಶಾನ್ ಕೂಡ ಜೊತೆಯಲ್ಲಿ ಹೋಗಿದ್ದ. ಮೊದಲಾದರೆ ದುಬೈಯಿಂದ ಬೆಂಗಳೂರಿಗೆ ಬರುವುದೆಂದರೆ ದಿಯಾಗೆ ಎಲ್ಲಿಲ್ಲದ ಉತ್ಸಾಹ. ಅದನ್ನ ನೆನೆಸಿಕೊಂಡು ದಿನಕರ್ ಅವರು ಹೇಳಿದರು, ಮೊದಲಾದರೆ ನಮ್ಮ ಮಗಳಿಗೆ ಇಲ್ಲಿಗೆ ಬರೋದು ಅಂದ್ರೆ ತುಂಬಾ ಖುಷಿಯಾಗೋದು, ಮುಖ ಅರಳೋದು. ಆದರೆ ಇವತ್ತು ಮುಖ ಬಾಡಿಸಿಕೊಂಡಿದ್ದಾಳೆ ಅಂದ್ರೆ ನಮ್ಮ ಅಳಿಯಂದ್ರು ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತಾಯ್ತು. ಮದುವೆ ಆದಾಗಿಂದ ಅಳಿಯಂದ್ರು ನಮ್ಮ ಮನೆಯಲ್ಲಿ ಬಂದು ನಿಂತಿದ್ದು ಒಂದೇ ಒಂದ್ಸಲ. ಅದು ಅವತ್ತು ಪೂಜೆ ದಿನ ಮಾತ್ರ. ಇವತ್ತು ರಾತ್ರಿ ನೀವು ಇಲ್ಲೇ ಇರ್ಬೇಕು ಎಂದು ದಿನಕರ್ ಅವರು ಹಠ ಹಿಡಿದಾಗ ಇಶಾನ್ ಕೂಡ ಅಲ್ಲೇ ಉಳಿದುಕೊಂಡಿದ್ದ. ದಿಯಾಗೆ ತವರಿನಲ್ಲಿ ಹೊತ್ತೇ ಹೋಗದಾಯಿತು. ಮಗಳಿಂದ ಯಾವ ಕೆಲಸವನ್ನೂ ಮಾಡಿಸುತ್ತಿರಲಿಲ್ಲ ಅವಳ ತಾಯಿ. ಅವರಿಗೆ ಸಹಾಯಕ್ಕಾಗಿ ನಿಲ್ಲಲು ದೊಡ್ಡಮ್ಮ ಇದ್ದರಲ್ಲ. ವಾರಕ್ಕೊಮ್ಮೆ ಅವಳಿಗೆ ಎಣ್ಣೆ ಒತ್ತಿ ನೀರು ಹಾಕಲು ಕೆಲಸದ ನಿಂಗಮ್ಮ ಬರುತ್ತಿದ್ದಳು. ಮಗಳು ಬಯಸಿದ್ದನ್ನೆಲ್ಲ ಮಾಡಿಕೊಡುವುದಕ್ಕೆ ತಾಯಿ ಯಾವಾಗಲೂ ಸಿದ್ಧರಾಗಿ ಇರುತ್ತಿದ್ದರು. ಮಗಳು ಬೇಸರ ಪಡದಿರಲೆಂದು ನೋಡಿಕೊಳ್ಳುವ ದೊಡ್ಡಪ್ಪ ಇಶಾನ್ ಆಫೀಸ್ಗೆ ಹೋಗುವ ಅರ್ಧ ಗಂಟೆ ಮುಂಚೆ ದಿಯಾಳ ಮುಂದೆ ಹಾಜರಾಗುತ್ತಿದ್ದ. ಅವಳಿಗಾಗಿ ಏನಾದರೂ ತಂದು ಅವಳ ಮುಖ ಅರಳುವುದನ್ನ ನೋಡಿ ಆನಂದ ಪಡುತ್ತಿದ್ದ. ಅವಳಿಗೆ ಅವನೊಂದಿಗೆ ಸುತ್ತುವ ಬಯಕೆ. ಇಶು, ಯಾವುದಾದ್ರೂ ಫಿಲಂ ನೋಡ್ಬೇಕು ಅಂತ ಆಸೆ ಎಂದಿದ್ದಳು ದಿಯಾ.
ಅಂದು ಭಾನುವಾರ. ಇಶಾನ್ಗೂ ರಜಾ ಇತ್ತಲ್ಲ. ಅವನು ಪತ್ನಿಯನ್ನು ಕಾಣಲು ಅವಳ ತವರಿಗೆ ಬಂದಿದ್ದ. ಮೈಕೈ ತುಂಬಿಕೊಂಡು ದಿಯಾ ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು. ಸಾಲದ್ದಕ್ಕೆ ತಾಯಿಯ ಅಕ್ಕರೆಯ ಆರೈಕೆ. ಇಶಾನ್ ಪ್ರೀತಿಯಿಂದ ಅವಳಿಗಾಗಿ ಕೊಡಿಸಿದ್ದ ಕಡು ನೇರಳೆ ಬಣ್ಣದ ಸೀರೆಯುಟ್ಟು ಅಲಂಕರಿಸಿಕೊಂಡು ಅವನ ಜೊತೆಗೆ ಫಿಲಂ ನೋಡಲು ತಯಾರಾಗಿದ್ದಳು. ಅವಳ ಆಸೆಯನ್ನು ತೀರಿಸಲು ತುದಿಗಾಲಲ್ಲಿ ನಿಂತಿದ್ದ ಇಶು ಕೂಡ ರೆಡಿಯಾಗಿದ್ದ. ಅವನು ದಿವಾಕರ್ ಅವರ ಜೊತೆ ಮಾತಾಡುತ್ತಿದ್ದ. ಇನ್ನೇನು ಹೊರಡಬೇಕೆಂದುಕೊಂಡಿದ್ದಾಗ ಬಾಗಿಲ ಕರೆಗಂಟೆ ಸದ್ದಾಗಿತ್ತು. ಎದುರು ಮನೆಗೆ ಬಂದಿದ್ದ ಸುರಭಿಯವರ ಹಳೆಯ ಸ್ನೇಹಿತೆ ತುಳಸಿ ಸುರಭಿಯವರನ್ನು ಮಾತಾಡಿಸುವ ಉದ್ದೇಶದಿಂದ ಊರಿಂದ ತಂದಿದ್ದ ತಿಂಡಿಯನ್ನು ತಟ್ಟೆಯಲ್ಲಿಟ್ಟುಕೊಂಡು ಬಂದಿದ್ದರು. ಬಂದು ಬಾಗಿಲು ತಟ್ಟಿದಾಗ ಫಿಲಂ ನೋಡಲು ಎಂದು ಹೊರಟು ರೆಡಿಯಾಗಿದ್ದ ದಿಯಾ ಬಾಗಿಲು ತೆರೆದಳು. ಕಡು ಬಣ್ಣದ ಸೀರೆಯುಟ್ಟು ಅಲಂಕರಿಸಿಕೊಂಡು ಹೊರಟ ಸೊಬಗೆಯನ್ನು ಹಾಗೆಯೇ ನೋಡುತ್ತಾ ನಿಂತುಬಿಟ್ಟರು ತುಳಸಿ. ಯಾರು ಬಂದವರೆಂದು ನೋಡಲು ಬಂದ ಸುರಭಿಯವರು ಅವಾಕ್ಕಾದರು. ತಮ್ಮ ಗೆಳತಿ ಮಗಳನ್ನು ಹಾಗೆ ತದೇಕಚಿತ್ತದಿಂದ ನೋಡುವುದು ಅವರಿಗೆ ಇಷ್ಟವಾಗಲಿಲ್ಲ. ಬಸರಿ ಹುಡುಗಿಯನ್ನು ಹಾಗೆ ನುಂಗುವ ಹಾಗೆ ನೋಡುವರಲ್ಲ ಎಂದು ರೋಷ ಉಕ್ಕಿತು ಸುರಭಿಯವರಿಗೆ. ಏನು ಅವಳನ್ನೇ ನೋಡ್ತಾ ನಿಂತ್ಬಿಟ್ರಿ? ದಿಯಾ ಒಳಗೆ ಹೋಗಮ್ಮ, ನಿನ್ನ ಗಂಡ ಕರೀತಾ ಇದ್ದ ಹಾಗಿತ್ತು. ಅವನು ಬರುವುದೇ ಅಪರೂಪ. ಅವನಿಗೆ ಅದೇನು ಬೇಕೋ ಕೇಳು. ದಿಯಾಳನ್ನು ಅಲ್ಲಿಂದ ಕಳಿಸುವ ಉದ್ದೇಶದಿಂದ ಸುರಭಿಯವರು ಹೇಳಿದರು. ದೊಡ್ಡಮ್ಮನ ಮಾತು ಅರ್ಥವಾಗದೆ ಅವರ ಮುಖವನ್ನೇ ನೋಡಿದಳು ದಿಯಾ. ಆಗ ಸುರಭಿಯವರು ಕಣ್ಣಲ್ಲೇ ಒಳಗೆ ಹೋಗು ಎಂದು ಸನ್ನೆ ಮಾಡಿದರು. ದಿಯಾ ಅಲ್ಲಿಂದ ಒಳಗೆ ಸರಿದಳು. ಇವಳು ನಿಮ್ಮ ಮೈದುನನ ಮಗಳಲ್ವಾ, ಬಸುರಿ ಅಂತ ಕಾಣುತ್ತೆ. ನೋಡುವವರ ಕಣ್ಣು ಕುಕ್ಕೋ ಹಾಗೆ ತುಂಬಾ ಮುದ್ದಾಗಿದ್ದಾಳೆ ಎಂದು ತುಳಸಿಯವರು ಹೇಳಿದಾಗ ಅದು ಸುರಭಿಯವರಿಗೆ ಸರಿ ಬರಲಿಲ್ಲ. ಬಂದವರನ್ನು ಕೂರಿಸಿ ಹತ್ತು ನಿಮಿಷ ಮಾತಾಡಿ ಅವರನ್ನು ಕಳುಹಿಸಿಕೊಟ್ಟಿದ್ದರು ಸುರಭಿ. ಬಳಿಕ ದಿಯಾಳ ಬಳಿ ಬಂದು, ನೀನ್ಯಾಕಮ್ಮ ಬಾಗಿಲು ತೆಗೆಯೋಕೆ ಹೋದೆ? ಯಾರು ಬಂದ್ರು? ಹಾಗೆ ದಿಢೀರಂತ ಬಾಗಿಲು ತೆಗೆಯೋಕೆ ಹೋಗ್ಬೇಡ ಎಂದು ಅವಳಿಗೆ ತಿಳಿ ಹೇಳಿದರು ಸುರಭಿ. ಅವಳು ಅಚ್ಚರಿಯಿಂದ ಪಿಳಿಪಿಳಿ ಕಣ್ಣು ಬಿಟ್ಟು ದೊಡ್ಡಮ್ಮನನ್ನೇ ನೋಡಿದಳು. ಅವರು ನಿಮ್ಮ ಗೆಳತಿ ಅಲ್ವಾ ದೊಡ್ಡಮ್ಮ ಎಂದು ಕೇಳಿದಾಗ, ಹೌದು ನನ್ನ ಗೆಳತಿನೇ, ಆದರೆ ಅವಳ ಕಣ್ಣು ಸರಿಯಿಲ್ಲ. ಅದು ಹೇಗೆ ನಿನ್ನ ತಿನ್ನೋ ಹಾಗೆ ನೋಡ್ತಾ ನಿಂತಿದ್ಲು. ನಿಂಗೆ ದೃಷ್ಟಿಯಾಗಿರಬೇಕು. ಆವತ್ತು ನಮ್ಮ ಪಕ್ಕದ ಮನೆ ಸಿಂಚನ ಗರ್ಭಿಣಿಯಾಗಿದ್ದಾಗ ಹೀಗೆ ಹೇಳಿ ಮತ್ತೆ ನಾಲ್ಕು ದಿನಗಳಲ್ಲಿ ಅವಳು ತನ್ನ ಹೊಟ್ಟೆಯಲ್ಲಿದ್ದ ಮಗುವನ್ನ ಕಳ್ಕೊಂಡ್ಬಿಟ್ಟಿದ್ಲು ಎಂದು ಮಗಳ ದೃಷ್ಟಿ ತೆಗೆದಿದ್ದರು ಸುರಭಿ. ಅಂದು ಸಿನಿಮಾ ನೋಡಿ ಬಂದ ಮೇಲೆ ದಿಯಾಗೆ ವಿಪರೀತ ತಲೆನೋವು ಬಂದಿತ್ತು. ಮನೆಗೆ ಬಂದವಳು, ದೊಡ್ಡಮ್ಮ ನಂಗೆ ರಾತ್ರಿ ಊಟ ಬೇಡ. ತಲೆ ತುಂಬಾ ನೋವಾಗ್ತಿದೆ, ಏನೂ ಬೇಡ ಅನ್ಸುತ್ತೆ ಎಂದು ಹೇಳಿದಾಗ ಗೆಳತಿಗೆ ಹಿಡಿಶಾಪ ಹಾಕಿದರು ಸುರಭಿ. ಅಂದು ತಾನೇ ಆ ಸಿನೆಮಾ ಬಿಡುಗಡೆಯಾಗಿತ್ತು. ಆ ಸಿನಿಮಾವನ್ನು ನೋಡಲು ಜನ ತುಂಬಾ ಬಂದಿದ್ದರಿಂದ ಚಿತ್ರಮಂದಿರ ತುಂಬಿ ತುಳುಕುತ್ತಿತ್ತು. ಚಿತ್ರಮಂದಿರದಲ್ಲಿ ಉಸಿರಾಡುವುದಕ್ಕೆ ಗಾಳಿ ಇಲ್ಲದೆ ಮಾತ್ರವಲ್ಲ, ತುಂಬಾ ಫೈಟಿಂಗ್ ಇದ್ದಿದ್ದರಿಂದ ಅವಳಿಗೆ ಚಿತ್ರ ಹಿಡಿಸಿರಲಿಲ್ಲ. ಅದಕ್ಕಾಗಿ ದಿಯಾಗೆ ತಲೆನೋವು ಬಂತಾ ಅಥವಾ ದೊಡ್ಡಮ್ಮನ ಗೆಳತಿಯ ಕಾರಣಕ್ಕೋ ಗೊತ್ತಾಗಲಿಲ್ಲ. ಈಗ ಇಶಾನ್ನ ಮುಖ ಗಂಭೀರವಾಯಿತು.
ನಾನು ಆಗ್ಲೇ ಹೇಳಿದ್ನಲ್ಲ ಆ ಹೆಣ್ಣಿನ ದೃಷ್ಟಿ ಚೆನ್ನಾಗಿಲ್ಲ ಅಂತ. ಯಾಕಾದರೂ ಅವಳು ಇವತ್ತು ಇಲ್ಲಿಗೆ ಬರಬೇಕಾಗಿತ್ತೋ ಎಂದು ಹೇಳುತ್ತಾ ಸುರಭಿ ಅವರು ಅಳತೊಡಗಿದರು. ದಿಯಾ ಮತ್ತು ಇಶಾನ್ ಇಬ್ಬರೂ ಅವರ ಮುಖವನ್ನೇ ನೋಡುತ್ತಿದ್ದರು. ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಸ್ವಲ್ಪ ಕೆಟ್ಟಿದೆ. Sorry for the inconvenience. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ ನನಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.